ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ನಾನಿವತ್ತು ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕುಂಭರಾಶಿ ಭವಿಷ್ಯವಾಣಿ ಮೇ ತಿಂಗಳು 2019. ಇದೇ ಮೇ ತಿಂಗಳಲ್ಲಿ ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಆಗ್ತಾ ಇದೆ. ಈ ಗ್ರಹ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಿಮಗೇನೇನು ಶುಭ ಫಲಗಳು ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಕುತೂಹಲ ಇರುತ್ತೆ, ಈ ಮಾಸ ನನ್ನ ಸಮಯ ಹೇಗಿದೆ ಅಂತ ತಿಳ್ಕೋಬೇಕು ಅಂತ. ನಾನೀಗ ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 7/5/2019 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಮಂಗಳ ಗ್ರಹನ ರಾಶಿ ಪರಿವರ್ತನೆ ಇದೆ. ಆದ್ದರಿಂದ ಕುಂಭ ರಾಶಿಯಲ್ಲಿ ಯಾರು ಹುಟ್ಟಿರ್ತೀರಿ ಅವರಿಗೆ ನಿಮ್ಮ ಮಕ್ಕಳ ಆರೋಗ್ಯ ಕೆಡುವಂಥದ್ದು, ಹಣ ಮತ್ತು ಆರೋಗ್ಯವನ್ನು ಕೆಡುವಂಥದ್ದು, ದುಷ್ಟ ಮತ್ತು ಮೋಸದ ಚಟುವಟಿಕೆಗಳು ನಿಮ್ಮ ಮನಸ್ಸಲ್ಲಿ ಉತ್ಪತ್ತಿಯಾಗುವಂಥದ್ದು. ಅದಕ್ಕೆ ಯಾವತ್ತೂ ಸಹ ದುಷ್ಟ ಆಲೋಚನೆಗಳನ್ನ ಮಾಡಬಾರ್ದು. ನಿಮ್ಮ ಮಕ್ಕಳ ಬಗ್ಗೆ ಈ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಕೊಡಿ. ಸೂರ್ಯದೇವನು 15/5/2019 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮದು ಏನಾದರೂ ಒಂದು ಭೂಮಿ, ಜಾಗ, ಮನೆ ಇದ್ರೆ ಅಕ್ಕಪಕ್ಕ ಜನಗಳ ಕಿರುಕುಳ, ಹಳ್ಳಿ ಜನ ಆಗಿದ್ರೆ ನಿಮ್ಮ ಜಮೀನಿನ ಪಕ್ಕದಲ್ಲಿರೋ ಏನೋ ಒಂದು ತೊಂದರೆಗಳು, ಅಥವಾ ನಿಮ್ಮ ಸಂಬಂಧಿಕರ ಜೊತೆಗೆ ವಾದ ವಿವಾದಗಳು, ಜಗಳಗಳಾಗುವಂಥದ್ದು, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ವ್ಯಥೆ. ಆದ್ದರಿಂದ ಸ್ವಲ್ಪ ಎಚ್ಚರ. ನಿಮ್ಮ ತಾಯಿಗೆ ಸಂತುಷ್ಟತೆ. ಅಕಸ್ಮಾತ್ ನಿಮ್ಮ ತಾಯಿ ಸರ್ಕಾರಿ ಕೆಲಸದಲ್ಲಿದ್ದರೆ ಅವರಿಗೆ ಗೌರವಗಳು ಜಾಸ್ತಿ ಆಗುವಂಥದ್ದು. ಯಾರ್ಯಾರು ಕಾಲ್ ಸೆಂಟರ್ ಕೆಲಸ ಮಾಡ್ತಾ ಇದ್ದೀರಿ, ಭಾಷಣ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದೀರಿ, ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಂಥವ್ರಿಗೆಲ್ಲ ಹಣ ಅಭಿವೃದ್ಧಿ. ಯಾರ್ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ, ಅಗ್ನಿಶಾಮಕ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ, ಮಿಲಿಟರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಪ್ಯಾರಾಮಿಲಿಟರಿ ಫೋರ್ಸ್ RPF ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಂಥವ್ರಿಗೆಲ್ಲ ಅಷ್ಟು ಈ ತಿಂಗಳಲ್ಲಿ ಸಮಯ ಚೆನ್ನಾಗಿರಲ್ಲ. ಸ್ವಲ್ಪ ನೀವು ಅಟೆನ್ಷನ್ನ ಇಡಬೇಕು. ಯಾರ್ಯಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅವ್ರಿಗೂ ಸಹ ಸ್ವಲ್ಪ ಲಾಸ್ ಆಗುವಂಥದ್ದು. ಭೂಮಿ ತಗೋಬೇಕಾದ್ರೆ ಈ ತಿಂಗಳಲ್ಲಿ ಸ್ವಲ್ಪ ಹುಷಾರಾಗಿ ಭೂಮಿ ತಗೊಳ್ಳಿ. ಮನೆ ತಗೋಬೇಕಾದ್ರೂ ಅಷ್ಟೇನೆ. ಈ ಸಾಮಾನ್ಯ ಜನರು ಈ ತಿಂಗಳಲ್ಲಿ ಮನೆ ಭೂಮಿಯನ್ನ ಖರೀದಿ ಮಾಡದೇ ಇರೋದೇ ಶುಭ ಫಲ.
ಸ್ತ್ರೀಯಿಂದ ಅಪಮಾನ ಆಗುವಂಥದ್ದು, ಅದಕ್ಕೆ ಯಾವುದೇ ಸ್ತ್ರೀಯ ಜೊತೆಗೆ ವಾದ ವಿವಾದಕ್ಕೆ ಇಳಿಬೇಡಿ. ಯಾರ್ಯಾರು ಸಟ್ಟೆ ವ್ಯಾಪಾರ ಸಟ್ಟೆದಲ್ಲಿ ಮಾಡ್ತಾ ಇದ್ದೀರಿ ಅದರಿಂದ ಲಾಭ ಆಗುವಂತಹ ಚಾನ್ಸಸ್ ಇರುತ್ತೆ. ಪಿತ್ರಾರ್ಜಿತ ಆಸ್ತಿಗಳಲ್ಲಿ ವಾದ ವಿವಾದಗಳಾಗಿ ಮಾನಸಿಕವಾಗಿ ಅಸ್ವಸ್ಥರಾಗುವಂಥದ್ದು, ಏನೋ ಹಣಕಾಸಿನಲ್ಲಿ ಕಡಿಮೆ, ದುಡ್ಡು ಕಡಿಮೆ ಇದೆಯಲ್ಲ, ದುಡ್ಡು ಬರ್ತಾ ಇಲ್ವಲ್ಲ ಅನ್ನುವಂತಹ ಚಿಂತೆಗಳು, ಆಲೋಚನೆಗಳು ಈ ತಿಂಗಳಲ್ಲಿ ಬರುವಂತ ಚಾನ್ಸಸ್ ಇದೆ. ಯಾರ್ಯಾರು ಟ್ರಾವೆಲ್ ಮಾಡಬೇಕು ಅನ್ಕೊಂತೀರಿ, ಆ ಟ್ರಾವೆಲ್ ಮಾಡೋರ್ಗೂ ಸಹ ಅಷ್ಟು ಟೈಮು ಚೆನ್ನಾಗಿಲ್ಲ. ಯಾತ್ರಾಮೆ ಕಷ್ಟ, ಯಾರ್ಯಾರು ಯಾತ್ರೆಗಳು ಮಾಡ್ತೀರಿ ಅದರಲ್ಲಿ ಕಷ್ಟಗಳು. ನಿಮ್ಮ ಪತ್ನಿಯ ಜೊತೆಗೆ ತುಂಬಾ ಮಧುರವಾಗಿ ವ್ಯವಹಾರ ಮಾಡಿ. ನಿಮ್ಮ ಪತ್ನಿಯ ಜೊತೆಗೆ ವಾದ ವಿವಾದಗಳಾಗುವಂಥದ್ದು, ಜಗಳ ಆಗುವಂಥದ್ದು. ಇದೇ ತಿಂಗಳಲ್ಲಿ ನಿಮಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ, ರುಚಿ, ಧಾರ್ಮಿಕ ಕಾರ್ಯಗಳನ್ನ ಮಾಡುವಂಥದ್ರಲ್ಲಿ ನಿಮಗೆ ಆಸಕ್ತಿ ಅನ್ನೋದು ಉತ್ಪತ್ತಿಯಾಗುತ್ತದೆ. ಈ ತಿಂಗಳಲ್ಲಿ ಯಾರ್ಯಾರು ಫ್ಯಾಷನ್ ಡಿಸೈನ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀರಿ, ಅವ್ರಿಗೆಲ್ಲ ಅಷ್ಟು ಸಮಯ ಚೆನ್ನಾಗಿಲ್ಲ, ಸ್ವಲ್ಪ ಹುಷಾರಾಗಿರ್ಬೇಕು. ಸಹೋದರ ಸಹೋದರಿಯರಿಗೆ ಜೊತೆಯಲ್ಲಿ ಸುಖ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನೋಟಿಫಿಕೇಶನ್ ಬೆಲ್ ಒತ್ತಿ. ನಾನು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. 29/5/2019ರಂದು ಹನುಮ ಜಯಂತಿ ಇದೆ. ನಿಮಗೆಲ್ಲ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಿಮಗೆ ಗ್ರಹ ಮತ್ತು ನಕ್ಷತ್ರದಿಂದ ಏನೇನು ತೊಂದರೆಗಳಾಗ್ತಾ ಇದೆ ಅದಕ್ಕೆಲ್ಲ ಪರಿಹಾರವನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಾನು ಹೇಳುವಂತಹ ಮಂತ್ರವನ್ನ ನೀವು ನಿಮ್ಮ ಮನೆಯಲ್ಲಿ ಬೆಳಿಗ್ಗೆ ಸೂರ್ಯೋದಯದ ಸಮಯ ಅಂದ್ರೆ 6 ಗಂಟೆಗೆ ಸ್ನಾನ ಮಾಡಿ 21 ಸಲ ಈ ಮಂತ್ರವನ್ನ ಪ್ರತಿದಿನ ನೀವು ಮಂತ್ರ ಜಪ ಮಾಡಿದ್ರೆ ಗ್ರಹ ನಕ್ಷತ್ರದಿಂದ ಆಗುವಂತಹ ನೆಗೆಟಿವ್ ಎಫೆಕ್ಟು ನಿಮಗೆ ಕಡಿಮೆ ಆಗುತ್ತೆ. ಇಲ್ಲ ನಿಮ್ಮ ಮನೇಲಿ ಮಾಡೋಕ್ಕಾಗಲ್ಲ ಅಂದ್ರೆ ಮನೆ ಹತ್ತಿರದಲ್ಲಿರುವಂತಹ ಹನುಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನದಲ್ಲಿ ಕುತ್ಕೊಂಡು 21 ಸಲ ಈ ಮಂತ್ರವನ್ನ ಜಪ ಮಾಡಬೇಕು. ನಾನೀಗ ನಿಮಗೆ ಮಂತ್ರ ಹೇಳ್ಕೊಡ್ತೀನಿ. ಓಂ ಹನುಮತೇ ನಮಃ. ಓಂ ಹನುಮತೇ ನಮಃ. ಓಂ ಹನುಮತೇ ನಮಃ. ಈ ರೀತಿಯಾಗಿ ನೀವು ಮಂತ್ರವನ್ನ ನೀವು ಜಪ ಮಾಡೋದ್ರಿಂದ ನಿಮಗೆ ಶುಭ ಆಗುತ್ತೆ. ನೀವೆಲ್ಲರೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿದ್ದರೆ ವಿಡಿಯೋನ ಶೇರ್ ಮಾಡಿ, ನಿಮಗೆ ನವಗ್ರಹಗಳ ಆಶೀರ್ವಾದ ಅನ್ನೋದು ಪ್ರಾಪ್ತಿಯಾಗುತ್ತೆ. ಇದು ಜ್ಯೋತಿಷ್ಯ ವಿಚಾರ ಆಗಿರೋದ್ರಿಂದ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಧನ್ಯವಾದಗಳು.